ಗಾಂಧೀಜಿಯವರು ಒಬ್ಬ ಬ್ಯಾರಿಸ್ಟರ್, ಒಬ್ಬ ವಕೀಲರು, ಸಾಮಾನ್ಯ ಮನುಷ್ಯರು. ಸತ್ಯ, ಅಹಿಂಸೆ ಮುಂತಾಗಿರುವಂಥ ಇಂಥ ಗುಣಗಳನ್ನು ಅಳವಡಿಸಿಕೊಂಡ ಕಾರಣಕ್ಕಾಗಿಯೇ ಅವರು ಮಹಾತ್ಮರು ಅಂತ ಕರೆಸಿಕೊಂಡ್ರು. ಮಹಾತ್ಮ ಗಾಂಧಿ ಅಂತ ನಾವು ಕರೆದೀವಿ. ಇಲಹಾಬಾದದ ನದಿ ದಂಡಿ ಮೇಲೆ ಗಾಂಧೀಜಿ ಅವರು ತಿರುಗಾಡ್ತಾ ಇದ್ರು. ತ್ರಿವೇಣಿ ಸಂಗಮ, ಆ ನದಿಯ ದಂಡೆ, ಮಧ್ಯಾಹ್ನದ ಬಿಸಿಲು. ಅಲ್ಲಿ ಒಬ್ಬ ಹೆಣ್ಮಗಳು ತಾನು ಉಟ್ಕೊಂಡಿರುವಂತಹ ಅರ್ಧ ಸೀರೆಯನ್ನ ನದಿಯೊಳಗೆ ತೊಳಿತಾ ಇದ್ಲು. ಅರ್ಧ ಸೀರೆ ಉಟ್ಕೊಂಡಿದ್ಲು. ಗಾಂಧೀಜಿ ಅವ್ರಿಗೆ ನೋಡಿ ಗಾಬರಿ ಆಯ್ತು. ಏನು ಇವಳು ವಿಚಿತ್ರ ಮಾಡಕತ್ತಾಳಲ್ಲ, ಅರ್ಧ ಸೀರೆ ತೊಳಕತ್ತಾಳ, ಅರ್ಧ ಸೀರೆ ಉಟ್ಕೊಂಡಾಳ, ಮುಂದೇನು ಮಾಡ್ತಾಳ ನೋಡ್ಬೇಕು ಅಂತ ಹಂಗ ನಿಂತ್ಕೊಂಡ್ರು. ಆ ತೊಳೆದಿರುವಂಥ ಅರ್ಧ ಸೀರೆಯನ್ನ ಬಿಸಿಲಿಗೆ ಹಿಡಿದು ಒಣಗಿಸಿದ್ಲು. ಅದು ಒಣಗಿದ ಮೇಲೆ ಆ ಅರ್ಧ ಸೀರೆ ಉಟ್ಕೊಂಡ್ಲು. ಮೊದಲು ಉಟ್ಕೊಂಡಿದ್ದುವಂಥದ್ದನ್ನು ತೆಗೆದು ಅದನ್ನು ಮತ್ತೆ ತೊಳಕತ್ತಿದ್ಲು. ಗಾಂಧೀಜಿ ಅವರಿಗೆ ಆಶ್ಚರ್ಯ ಅನಿಸಿ ಅವ್ರು ತೊಳೆಯೋದೆಲ್ಲ ಮುಗಿದ ಮೇಲೆ ಅವಳು ಸಮೀಪಕ್ಕೆ ಬಂದು ಕೇಳ್ತಾರೆ, ಅಮ್ಮ ಏನು ನಿನ್ನ ವಿಚಿತ್ರ ವರ್ತನೆ ಇದು? ನೀನು ಸೀರೆ ಉಟ್ಕೊಂಡರೆ ಉಟ್ಕೋಬೇಕು, ಇಲ್ಲ ತೊಳೆದರೆ ತೊಳಿಬೇಕು. ಅರ್ಧ ಉಟ್ಕೊಳ್ತಿ, ಅರ್ಧ ತೊಳಿತಿ, ಮತ್ತೆ ತೊಳೆದದ್ದನ್ನು ಅರ್ಧ ಉಟ್ಕೊಳ್ತಿ, ಉಟ್ಕೊಂಡದ್ದನ್ನು ಮತ್ತೆ ತೊಳಿತಿ, ಹಿಂಗ್ಯಾಕೆ ಮಾಡಕತ್ತಿದಿ ಅಂತ ಕೇಳಿದರು. ಅವಾಗ ಆ ಹೆಣ್ಮಗಳು ಹೇಳಿದ್ಲು, ಉಟ್ಕೊಂಡರೆ ಉಟ್ಕೋಬೇಕು, ತೊಳೆದರೆ ತೊಳಿಬೇಕು ಅನ್ನೋದು ನಿಮ್ಮಂಥವ್ರಿಗೆ ರೀ. ನನಗಿರೋದು ಒಂದೇ ಒಂದು ಸೀರೆ, ಅದನ್ನು ಮಡಿ ಮಾಡ್ಕೊಳ್ಬೇಕು, ಸ್ವಚ್ಛ ಮಾಡ್ಕೊಳ್ಬೇಕು ಅಂದ್ರೆ ಬೇರೆ ದಾರಿಲ್ಲ. ಅದಕ್ಕೆ ಅರ್ಧ ಉಟ್ಕೊಂಡು ಮರ್ಯಾದೆಯನ್ನು ಕಾಪಾಡ್ಕೊಂಡು ಅರ್ಧ ತೊಳ್ಕೊಂಡು ಮಡಿ ಮಾಡ್ಕೊಳ್ತಾ ಇದ್ದೀನಿ ನಾನು ಅಂತ ಹೇಳಿದ್ಲು. ಅವಾಗ ಗಾಂಧೀಜಿ ಅವರಿಗೆ ಆಶ್ಚರ್ಯ ಅನ್ನಿಸ್ತದ, ನನ್ನ ದೇಶದೊಳಗ ಹಿಂಗೂ ಕೂಡ ಜನ ಅದಾರಲ್ಲ ಅಂತ ಅನಿಸಿ ಅವತ್ತೇ ಒಂದು ಪ್ರತಿಜ್ಞೆಯನ್ನು ಮಾಡ್ತಾರ. ಏನು ಅಂದ್ರೆ, ನನ್ನ ದೇಶದಲ್ಲಿ ವಾಸ ಮಾಡುವಂತಹ ಎಲ್ಲ ಜನರು ಕೂಡ ಎಲ್ಲಿವರೆಗೆ ಮೈತುಂಬ ಬಟ್ಟೆಯನ್ನು ಉಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ವೋ ಅಲ್ಲಿವರೆಗೆ ನಾನು ಕೂಡ ಬಟ್ಟೆಯನ್ನು ಹಾಕ್ಕೊಳ್ಬಾರ್ದು ಅಂತ ಹೇಳಿ ಮಂಡ್ ಪಂಜಿ ಹುಡ್ಕೊಂಡು ಲಂಡ್ ಬಡಗಿ ಹಿಡ್ಕೊಂಡು ಇಡೀ ದೇಶವನ್ನು ಸುತ್ತರ, ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡ್ತಾರೆ.
ಈ ಎಂಥ ಗುಣಗಳಿಂದಾಗಿ ಅವರು ಮಹಾತ್ಮರು ಮಹಾತ್ಮರು ಅಂತ ಕರೆಸ್ಕೊಂಡ್ರು. ತಮ್ಮ ಬಟ್ಟೆ ನೋಡ್ಲಿಲ್ಲ ಅವರು, ಇನ್ನೊಬ್ಬರ ಬಟ್ಟೆಯನ್ನು ನೋಡಿ. ಇನ್ನೊಬ್ಬರಿಗೆ ಬಟ್ಟೆ ಇಲ್ಲ ಅಂದಮೇಲೆ ನಾನೇ ಯಾಕೆ ಉಟ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ, ನಾನೇ ಯಾಕೆ ಉಟ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ. ಹಿಂಗ ತಮಗಾಗಿ ಬದುಕುವವರು ಮಹಾತ್ಮರಲ್ಲ, ಇನ್ನೊಬ್ಬರಿಗಾಗಿ, ಇತರರಿಗಾಗಿ, ಪರರಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಯಾರು ಬದುಕ್ತಾ ಇರ್ತಾರೋ ಅವರನ್ನು ನಾವು ಮಹಾತ್ಮರು ಮಹಾತ್ಮರು ಅಂತ ಕರ್ಕೊಂಡು ಬರ್ತೀವಿ.